ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಯಲ್ಲಿ ಯಕ್ಷಿಣಿ ವಶ್ಯತೆ ಎಂಬ ಫಲವನ್ನು ನೀಡುವ ಎಪ್ಪತ್ತೊಂದನೆಯ ಶ್ಲೋಕಕ್ಕೆ ಸ್ವಾಗತ. ಈ ಶ್ಲೋಕದಲ್ಲಿ ಭಗವತಿಯ ಉಗುರುಗಳ ಸೌಂದರ್ಯದ ವರ್ಣನೆಯಿದೆ. ಬನ್ನಿ ಶ್ಲೋಕವನ್ನು ಆಲಿಸೋಣ.
ನಖಾನಾಮುದ್ಯೋತೈ ನವನಲಿನರಾಗಂ ವಿಹಸತಾಂ ಕರಾಣಾಂತೆ ಕಾಂತಿಂ ಕಥಯ ಕಥಯಾಮ ಕಥಮುಮೆ ಕಯಾಚಿದ್ವಾ ಸಾಮ್ಯಂ ಭಜತು ಕಲಯ ಹಂತ ಕಮಲಂ ಯದಿ ಕ್ರೀಡಲಕ್ಷ್ಮೀ ಚರಣತಲಲಾಕ್ಷ ರಸಚಣಂ.
ಹೇ ಉಮೆ, ಅದೇ ಅರಳಿದ ಕೆಂದಾವರೆಯಂತೆ ಉಗುರುಗಳ ಕಾಂತಿಯುಳ್ಳ ನಿನ್ನ ಮುಂಗೈಗಳನ್ನು ಹೇಗೆ ಬಣ್ಣಿಸಲಿ ಹೇಳು? ತಾವರೆಯು ತನ್ನಲ್ಲಿ ನಲಿದಾಡುವ ಲಕ್ಷ್ಮಿಯ ಅಂಗಾಲಿನ ಅರಗಿನ ರಸದಿಂದ ಈ ಹೋಲಿಕೆ ಪಡೆಯಿತೇನು? ಈ ಶ್ಲೋಕವನ್ನು ಜಪ ಮಾಡಿ ಅದರ ಫಲ ಫಲವನ್ನು ಪಡೆಯಲು ಅಪೇಕ್ಷಿಸುವವರು ಈ ಶ್ಲೋಕದ ಅರ್ಥವನ್ನು ಆಳವಾಗಿ ನೋಡಿಕೊಳ್ಳ ಆಳವಾಗಿ ಅರ್ಥ ಮಾಡಿಕೊಳ್ಳುವುದು ಉತ್ತಮ. ಆಗ ಅರ್ಥಾನುಸಂಧಾನದಿಂದಲೂ ಯೋಗ್ಯವಾದ ಭಾವದಿಂದಲೂ ಶ್ಲೋಕವನ್ನು ಜಪ ಮಾಡಬಹುದು. ಈ ಕಾರಣದಿಂದ ಶ್ಲೋಕದ ಇದೇ ಶ್ಲೋಕದ ವಿಸ್ತಾರ ಪದಶಃ ಅರ್ಥವಿರುವ ಪ್ರತ್ಯೇಕ ವಿಡಿಯೋವೊಂದನ್ನು ಮಾಡಲಾಗಿದ್ದು, ಆ ವಿಡಿಯೋದಲ್ಲಿ ಪದಶಃ ಅರ್ಥದೊಂದಿಗೆ ಜೊತೆಯಲ್ಲಿಯೇ ಫಲವನ್ನೂ ಕೂಡ ಅರ್ಥ ಮಾಡಿಕೊಳ್ಳಲು ಒಂದಷ್ಟು ಸಲಹೆಗಳನ್ನು ಕೂಡ ಅಲ್ಲಿ ನೀಡಲಾಗಿದೆ. ಅದನ್ನು ತಾವು ಬಳಸಿಕೊಂಡು ತನ್ಮೂಲಕ ಹೆಚ್ಚು ಭಾವಪೂರ್ಣವಾಗಿ ಈ ಶ್ಲೋಕ ಜಪವನ್ನು ಮಾಡಬಹುದು. ಇನ್ನು ಯಂತ್ರದ ಕಡೆ ಗಮನ ಹರಿಸೋಣ. ಯಂತ್ರ ಒಳಭಾಗ ಪಂಚಕೋನಾಕೃತಿಯ ನಕ್ಷತ್ರದಂತೆ ಇದ್ದು, ಆ ನಕ್ಷತ್ರವನ್ನು ಸುತ್ತಲೂ ಒಂದು ವೃತ್ತ ಆವರಿಸಿಕೊಂಡಿದೆ. ಆ ವೃತ್ತ ಆ ಪಂಚಭುಜ ಆಕೃತಿಯ ಪಂಚಕೋನಾಕೃತಿಯ ಐದು ಅಂಚುಗಳನ್ನು ಕೂಡ ತಗುಲಿಕೊಂಡು ಹೋಗಿದೆ. ಕೇಂದ್ರ ಭಾಗದಲ್ಲಿ ಗಮನಿಸಿದರೆ ಒಂದು ಪಂಚಭುಜಾಕೃತಿ ಇದ್ದು ಅದರಲ್ಲಿ ಹನ್ನೊಂದು ಎಂದು ಸಂಖ್ಯೆಯನ್ನು ಸೂಚಿಸಿದ್ದಾರೆ. ಏಕೆಂದರೆ ಆ ಸಂಖ್ಯೆ ಇರುವ ಜಾಗದಲ್ಲಿ ನೀವು ಕ್ಲೀಂ ಎಂಬ ಬೀಜಾಕ್ಷರವನ್ನು ಬಳಸಬೇಕಾಗುತ್ತದೆ. ಅಷ್ಟೇ ಅಲ್ಲ, ಯಾವ ಕ್ಲೀಂ ಎಂಬ ಬೀಜಾಕ್ಷರವನ್ನು ಆ ಆಂತರ್ಯದಲ್ಲಿರುವ ಪಂಚಭುಜಾಕೃತಿಯ ಒಳಗೆ ಬ ಬರೆಸುವಿರೋ ಅದೇ ರೀತಿ ಹೊರಗಡೆ, ಅಂದರೆ ಈ ಪಂಚಕೋನ ನಕ್ಷತ್ರ ರೂಪಕ್ಕೆ ರೂಪದಲ್ಲಿರುವಂತಹ ಈ ಆಕೃತಿಯ ಹೊರಗೆ ಹಾಗೂ ವರ್ತುಲದ ಒಳಭಾಗದಲ್ಲಿ ಇಲ್ಲಿ ಸಂಖ್ಯೆ ಒಂದು ಮೂರು ಐದು ಏಳು ಒಂಬತ್ತು ಎಂದು ಸೂಚಿಸಲಾಗಿದೆ. ಈ ಸಂಖ್ಯೆ ಇರುವ ಜಾಗದಲ್ಲಿ ಕೂಡ ಅದೇ ಕ್ಲೀಂ ಎಂಬ ಬೀಜಾಕ್ಷರವು ಚಿತ್ರಿಸಿರಬೇಕು. ಅದನ್ನು ಹೊರತುಪಡಿಸಿ ಹೊರ ಹೊರಗಡೆ ಅಂದರೆ ಆ ಇಲ್ಲಿರುವಂತಹ ಐದು ತ್ರಿಕೋನಗಳಲ್ಲಿ ಒಳಗಿನ ಪಂಚಭುಜಾಕೃತಿಯ ಪ್ರತಿಯೊಂದು ಭುಜದ ಮೇಲೆಯೂ ನಿಂತಿರುವ ಐದು ತ್ರಿಕೋನಗಳಲ್ಲಿ ಸಂಖ್ಯೆ ಎರಡು, ನಾಲ್ಕು, ಆರು, ಎಂಟು, ಹತ್ತು ಈ ಭಾಗಗಳಲ್ಲಿ ಶ್ರೀಂ ಎಂಬ ಬೀಜಾಕ್ಷರವನ್ನು ಚಿತ್ರಿಸಿರಬೇಕು. ಈ ಬೀಜಾಕ್ಷರಗಳು ಸ್ಪಷ್ಟವಾಗಿ ನಿಮ್ಮ ಕಣ್ಣಿಗೆ ಕಾಣುವಂತಿರಬೇಕು. ಇಂತಹ ಒಂದು ನಕ್ಷತ್ರವನ್ನು ಬಂಗಾರದ ತಗಡಿನಲ್ಲಿ ಬರೆದು ಪೂಜಿಸಬೇಕು. ಪೂಜೆಯ ಅವಧಿ ನಲವತ್ತೈದು ದಿನಗಳು. ಪ್ರತಿದಿನ ಈ ಶ್ಲೋಕವನ್ನು ಮರದ ಬುಡದಲ್ಲಿ ಕುಳಿತು ಹನ್ನೆರಡು ಸಾವಿರ ಸಲ ಜಪಿಸಬೇಕು. ಸಂಖ್ಯೆ ಸ್ವಲ್ಪ ಹೆಚ್ಚಾಗಿಯೇ ಇದೆ. ಶ್ಲೋಕವನ್ನು ಹನ್ನೆರಡು ಸಾವಿರ ಸಲ ಜಪಿಸುವುದು ನಿಜಕ್ಕೂ ತ್ರಾಸದಾಯಕವಾದುದೇ. ಆದರೆ ಇದಕ್ಕೆ ಇರುವ ಫಲವಾದ ಯಕ್ಷಿಣಿ ವಿದ್ಯೆ ಸಿದ್ಧೆ, ಇಂತಹ ಕ್ಲಿಷ್ಟವಾದಂತಹ ಫಲವನ್ನು ಪಡೆಯಬೇಕಾದರೆ ಇನ್ನಷ್ಟು ಹೆಚ್ಚಿನ ಪರಿಶ್ರಮವನ್ನು ವಹಿಸಲೇಬೇಕಾಗುತ್ತದೆ. ಜೊತೆಯಲ್ಲಿಯೇ ಸ್ತ್ರೀಯರ ಸ್ನೇಹಲಭ್ಯ ಎಂಬ ಫಲವನ್ನು ಕೂಡ ಇದರಲ್ಲಿ ಹೇಳಲಾಗಿದೆ. ಮತ್ತೊಮ್ಮೆ ಹೇಳುತ್ತಿದ್ದೇನೆ, ಯಂತ್ರ ರಚನೆಯನ್ನು ಚಿನ್ನದ ತಗಡಿನಲ್ಲಿ ಮಾಡಿಸಿರಬೇಕು. ಜಪದ ಅವಧಿ ನಲವತ್ತೈದು ದಿನಗಳು. ಜಪ ಸಂಖ್ಯೆ ಹನ್ನೆರಡು ಸಾವಿರ ಬಾರಿ ಮರದ ಬುಡದಲ್ಲಿ ಕುಳಿತು ಜಪಿಸಬೇಕು. ಜಪದ ಪೂರ್ವದಲ್ಲಿ ಹೇಳಬೇಕಾದಂತಹ ಋಷಿ ಛಂದಸ್ಸು, ಕರನ್ಯಾಸ, ಅಂಗನ್ಯಾಸ, ಧ್ಯಾನ ಶ್ಲೋಕ, ಪಂಚೋಪಚಾರ ಪೂಜೆ ಇವುಗಳಿಗೆ ಸಂಬಂಧಿಸಿದಂತೆ ಪೂಜಾ ವಿಧಿಯನ್ನು ಕುರಿತು ಪ್ರತ್ಯೇಕ ವಿಡಿಯೋವೊಂದನ್ನು ಮಾಡಲಾಗಿದ್ದು, ಆ ವಿಡಿಯೋದ ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುತ್ತದೆ. ಅದನ್ನು ತಾವು ಬಳಸಿಕೊಳ್ಳಬಹುದು. ನೈವೇದ್ಯವಾಗಿ ಜೇನುತುಪ್ಪವನ್ನು ಉಪಯೋಗಿಸಿ ನಂತರ ಫಲಾಪೇಕ್ಷಿತರು ಆ ನೈವೇದ್ಯವಾದ ಜೇನು ಜೇನುತುಪ್ಪವನ್ನು ಸೇವಿಸಬೇಕು. ಹಿಂದೆಯೇ ಹೇಳಿದಂತೆ ಹಿರಿಯರು ಹಾಗೂ ಯಂತ್ರಶಾಸ್ತ್ರ ಸಾಧಕರು, ತಂತ್ರಶಾಸ್ತ್ರ ಸಾಧಕರು ಇದಕ್ಕೆ ಫಲವಾಗಿ ಯಕ್ಷಿಣಿ ವಿದ್ಯೆ ಸಿದ್ಧಿ ಹಾಗೂ ಸ್ನೇಹ ಸ್ತ್ರೀಯರ ಸ್ನೇಹ ಲಭ್ಯ ಎಂದು ಹೇಳಿದ್ದಾರೆ. ಫಲಾಪೇಕ್ಷಿತರಿಗೆಂದೇ ಕೆಲವೊಂದಿಷ್ಟು ಸಲಹೆ ಸೂಚನೆಗಳನ್ನು ಒಳಗೊಂಡ ಪ್ರತ್ಯೇಕ ವಿಡಿಯೋವೊಂದನ್ನು ಮಾಡಲಾಗಿದ್ದು, ಆ ವಿಡಿಯೋದ ಲಿಂಕ್ ಕೂಡ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುತ್ತದೆ. ತಾವು ಅದನ್ನು ಬಳಸಿಕೊಂಡು ಫಲದ ಕುರಿತಾಗಿ ನಿಮ್ಮದೇ ಆದ ಅಭಿಪ್ರಾಯವನ್ನು ರೂಢಿಸಿಕೊಂಡು ತದನಂತರ ಶ್ರದ್ಧೆ ನಂಬಿಕೆಗಳಿಂದ ಸಾಧನೆ ಮಾಡಿದಲ್ಲಿ ಖಂಡಿತವಾಗಿಯೂ ಫಲ ಸಿದ್ಧಿಸಿಯೇ ಸಿದ್ಧಿಸುತ್ತದೆ. All the best. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.